ನಮಸ್ಕಾರ ಗೆಳೆಯರೇ, ನಾನು ಗುಲ್ಬರ್ಗಾದ ನಿವಾಸಿ ಮೊಹಮ್ಮದ್ ಹನೀಫ್ ಆಗಿದ್ದು, ನಾನು ಈ ಪತ್ರಿಕಾ ಗೆಳೆಯರ ಸಮ್ಮುಖದಿಂದ ನಾನು ಒಂದು ನನ್ನ ಮನಸ್ಸಿಗೆ ಹಾಗೂ ನನಗೆ ವೈಯಕ್ತಿಕವಾಗಿ ಆದಂಥ ಒಂದು ಚಿತ್ರಹಿಂಸೆಯನ್ನು ಈ ಮೀಡಿಯಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಗೆಳೆಯರೇ, ನಾನು ಒಬ್ಬ ಕಾ ವ್ಯಾಪಾರಸ್ಥ. ನನ್ನ ಒಂದು ಎರಡು ಮೂರು ಟಿಪ್ಪರ್ ಅವ. ನಾನು ಸ್ಟೋನ್ ಮತ್ತು ಸ್ಯಾಂಡ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀನಿ. ಅದೇ ಅದೇ ರೀತಿಯಾಗಿ ನಾನು ರಾಯಚೂರು ಮುಖಾಂತರ ಕಲಬುರಗಿಗೆ ಸ್ಯಾಂಡ್ ಅನ್ನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದೆ. ಮೊನ್ನೆ ಇಪ್ಪತ್ತಾರು ತಾರೀಕಿಗೆ, ಇಪ್ಪತ್ತಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ನಾನು ರಾಜಧನ ಪಾವತಿ ಪಾವತಿಸ್ಕೊಂಡು ಕರ್ನಾಟಕ ಸರ್ಕಾರಕ್ಕೆ ಅದರದ್ದು ಟ್ಯಾಕ್ಸ್ ಕಟ್ಟಿ ನಾನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದೆ. ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರಂದು ಸಮಯ ರಾತ್ರಿ ಹನ್ನೊಂದು ಗಂಟೆಗೆ ಗೌರ್ಮೆಂಟ್ ಆಫ್ ಕರ್ನಾಟಕದ ವತಿಯಿಂದ ಆ ರಾಜಧನ ಪ್ರತಿ ಮೇಲೆ ಮೆನ್ಷನ್ ಆಗಿರುತ್ತದೆ. ಆದರೆ ಯಾದಗಿರಿ ಠಾಣೆಯ ಟೌನ್ ಪಿ ಎಸ್ ಐ ಮಂಜೇಗೌಡ ಎನ್ನುವ ಅಧಿಕಾರಿ ಮಧ್ಯಾಹ್ನ ಮೂರು ಗಂಟೆಗೆ ಯಾದಗಿರಿ ಪ್ರದೇಶದ ಗಂಜ್ ವ್ಯಾಪ್ತಿಯ ಪ್ರದೇಶದಲ್ಲಿ ತಡೆದು ನನ್ನನ್ನು, ನನಗೆ ತಿಂಗಳಿಗೆ ಇಷ್ಟು ಇಂತಿಷ್ಟು ಮಂತ್ಲಿ ಯಾಕೆ ಕೊಟ್ಟಿಲ್ಲ ನೀನು, ಯಾಕೆ ಕೊಡುವುದಿಲ್ಲ ನೀನು ಅಂತೇಳಿ ನನಗೆ ಕ್ವಶನ್ ಮಾಡ್ತಾರ. ಆ- ಆ ಆ ಕ್ವಶನ್ಗೆ ನಾನು ಪ್ರೋತ್ಸಾಹಿಸದಿದ್ದಾಗ ನನ್ನ ರಾಯಲ್ಟಿ ರಾಜಧನ ಪ್ರತಿ ಇರುವಂತ ಟಿಪ್ಪರನ್ನು ಸ್ವ ಇಚ್ಛೆಯಿಂದ, ಇದು ಗೌರ್ಮೆಂಟ್ಗೆ ಕರ್ನಾಟಕ ಸರ್ಕಾರಕ್ಕೆ ವಿರುದ್ಧ ಸ್ವ ಇಚ್ಛೆಯಿಂದ ಮೌಲ್ಯಮಾಪನ ಇಲಾಖೆ ಏನಕ್ಕೆ ವೇಬ್ರಿಡ್ಜ್ಗೆ ಒಯ್ದು ಖಾತಾ ಮಾಡಿಸಿ ತಾನೇ ಸ್ವತಃ ಮುತುವರ್ಜಿ ವಹಿಸಿ ಸಾರಿಗೆ ಅಧಿಕಾರಿ ಮಿಲಿಂದ್ ಸರ್ ಅವರಿಗೆ ಯಾದಗಿರಿದಲ್ಲಿರುವಂತಹ ಸಾರಿಗೆ ಅಧಿಕ ಸಾರಿಗೆ ಇಲಾಖೆಗೆ ನನ್ನ ಟಿಪ್ಪರನ್ನು ತಂದು ಅವರು ಆ ಆಫೀಸರ್ ಎದುರಿಗೆ ಕೂತು ಅದರಲ್ಲಿ ಇಷ್ಟು ಟನ್ ಇದೆ, ನನ್ನ ಟಿಪ್ಪರಿಗೆ ನಂಬರ್ ಪ್ಲೇಟ್ ಇದೆ, ಇವ್ರ ನಂಬರ್ ಪ್ಲೇಟ್ ನಂಬರ್ ಪ್ಲೇಟ್ ಕೂಡ ಇಲ್ಲ ಅಂತ ಅದರಲ್ಲಿ ಮೆನ್ಷನ್ ಮಾಡಿ ನನಗೆ ಬಹಳಷ್ಟು ಒಂದು ದಂಡ ಆಗುವ ರೀತಿಯಲ್ಲಿ ನಡೆದುಕೊಂಡಿರುತ್ತಾರೆ. ಆದರೂ ಕೂಡ ಪೊಲೀಸ್ ಇಲ್ಲ ಇವ್ರದು ಮಂಜೆ ಮಂಜೇಗೌಡ ಏನ್ ಠಾಣಾಧಿಕಾರಿ ಅದಾನಲ್ಲ, ಇವನ್ ಕೆಲಸ ಅಲ್ಲ ರಾಯಲ್ಟಿ ಗಾಡಿಗೆ ಹಿಡಿದು ವೇಬ್ರಿಡ್ಜ್ಗೆ ಅಂತ ಕೆಲಸನೇ ಅಲ್ಲ. ವೇಬ್ರಿಡ್ಜ್ಗೆ ವೇಬ್ರಿಡ್ಜ್ಗೆ ಒಯ್ಬೇಕಂತ ಇವ್ರಿಗೆ ರೂಲ್ಸೇ ಇಲ್ಲ, ಒಯ್ಲೇಬಾರ್ದು ರಾಯಲ್ಟಿ ಗಾಡಿಗೆ. ಯಾಕಂದ್ರೆ ಇದು ಇದು ಕರ್ನಾಟಕ ಸರ್ಕಾರದ ಅಮೆಂಡ್ಮೆಂಟ್ ಅದ. ಈ ಅಮೆಂಡ್ಮೆಂಟ್ ಹೇಳ್ತದೆ, ನಾ ಹೇಳ ನನ್ನ ಬಾಯಿಲಿಂತ. ಮತ್ತ ಇವ್ರು ಕಾನೂನು ವಿರುದ್ಧವಾಗಿ ಗಾಡಿ ಒಯ್ದು ವೇಬ್ರಿಡ್ಜ್ಗೆ ಒಯ್ದು ಕಾಟ ಮಾಡ್ಸ್ಯಾರ. ನಾ ಅದಕ್ಕೂ ತಲೆಬಾಗಿ ಕಾನೂನಿಗೆ ಮತ್ತು ಆ, ಆ ಖಾಕಿ ವರದಿಗೆ ಮರ್ಯಾದೆ ಕೊಟ್ಟು ನಾವು ಮತ್ತ ಅದಕ್ಕೆ ತಕ್ಕಂತೆ ಫೈನ್ ಕಟ್ಟಿ ಅರವತ್ತೈದು ಸಾವಿರ ರೂಪಾಯಿ ಆ ಸಾರಿಗೆ ಅಧಿಕಾರಿ ಹತ್ರ ನಾನು ಫೈನ್ ಕಟ್ಟಿ ಆ ರಿಸಿಪ್ಟ್ ಒಯ್ದು ಠಾಣಾ ಅಧಿಕಾರಿಗೆ ಕೊಟ್ಟಿರುತ್ತೇನೆ. ನಾನು ಹೇಳಿದೆ, ಸರ್ ಅದು ನನಗೆ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ತಮಗೆ ರಿಸಿಪ್ಟ್ ಅಂತ ಕೊಟ್ಟಿನಿ, ಅದು ಬಿಡುಗಡೆಗೊಳಿಸಿದ ಒಂದು ರಿಸಿಪ್ಟ್ ಕೊಡ್ರಿ ಅಂದನ. ಆ ರಿಸಿಪ್ಟ್ಗೋಸ್ಕರ ನನಗೆ ಆ ರಿಸಿಪ್ಟ್ ಕೊಡೋದಿಲ್ಲ, ನಾನು ಹೋಗು, ನೀನು ಇದೇ ತರ ಹೋಗ್ಬೇಕು ಬರೇ ಅಂತೇಳಿ ನನಗೆ ಏಕವಚನದಿಂದ ಬೈದು, ಸರ್ ನಾನು ರಿಸಿಪ್ಟ್ ಇಲ್ಲಾಂದ್ರೆ ಹೋಗೋದಿಲ್ಲ, ನಿಮಗೆ ಕಾನೂನಲ್ಲಿ ಏನು ಅವಕಾಶ ಇದೆ ನೀವು ಮಾಡಿ ಅಂತಂದ್ರೆ ನನಗೆ ಸ- ಮಧ್ಯಾಹ್ನ ಆ ಒಂದು ನಿಮಿಷ, ಮಧ್ಯಾಹ್ನ ಮೂರು ಐವತ್ತರಿಂದ ನಾಲ್ಕು ಇಪ್ಪತ್ತರ ಮಧ್ಯದಲ್ಲಿ ಆ, ಟೌನ್ ಠಾಣಾಧಿಕಾರಿ ಮಂಜೇಗೌಡ ಹಾಗೂ ಈರಣ್ಣ ಪಿ ಸಿ, ಇನ್ನೊಬ್ಬ ಸೈದಪ್ಪ ಅಂತೇಳಿ ಪಿ ಸಿ, ಇನ್ನೊಬ್ಬರು ಯಾರೋ ಇಬ್ರು ಇದ್ರು, ನನಗಷ್ಟು ಅವ್ರಿಗೆ ನೋಡಿದ್ರೆ ನಾನು ಕುನಾಡಿದ್ದೀನಿ. ನಾಲ್ಕು ಪಿ ಸಿ ಒಬ್ಬ ಮಂಜೇಗೌಡ ಠಾಣಾಧಿಕಾರಿ ಕೂಡಿ ರೈಟರ್ ರೂಮಿನಲ್ಲಿ ಸಮಯ ಮೂರರಿಂದ ಮೂರು ಗ- ಮಧ್ಯಾಹ್ನ ಮೂರು ಗಂಟೆ ಐವತ್ತರಿಂದ ನಾಲ್ಕು ಗಂಟೆ ಇಪ್ಪತ್ತರ ಇಪ್ಪತ್ತು ನಿಮಿಷದವರೆಗೆ ರೈಟರ್ ರೂಮಿನಲ್ಲಿ ಕೂಡಿ ಹಾಕಿ ನನ್ನ ಎರಡು ಮೊಬೈಲ್ಗಳನ್ನು ನನ್ನ ಎರಡು ಮೊಬೈಲ್ಗಳನ್ನು ತಗೊಂಡು ಅವರು ಅವರ ಒಂದು ಆ ಅವ್ರ ಕಸ್ಟಡಿಗೆ ತಗೊಂಡು ನನಗೆ ಆ ನೆಲದ ಮೇಲೆ ಇಪ್ಪತ್ತು ಮೂವತ್ತು ನಿಮಿಷ ಕೂರಿಸ್ಕೊಂಡು ಹರಾಸ್ಮೆಂಟ್ ಮಾಡಿ ಆ ನಾಲಾಯಕ್ ಮಂಜೇಗೌಡ ಠಾಣಾಧಿಕಾರಿ ನಾಲಾಯಕ್ ಮಂಜೇಗೌಡ ನನಗೆ ಎರಡ್ ಮೂರು ಎರಡ್ ಮೂರು ಏಟು ಕಪಾಳ ಮೋಕ್ಷ ಮಾಡಿದ್ದಾನೆ. ಹಾಗೂ ಆ ಈರಣ್ಣ ಮತ್ತು ಸೈದಪ್ಪ ಅನ್ನೋ ಪಿ ಸಿಗಳು ನನ್ನನ್ನು ಹಿಡಿದು ಇವರು ನನ್ನ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಚಿತ್ರಹಿಂಸೆ ಕೊಟ್ಟಿ ಆ ಈರಣ್ಣ ಅನ್ನೋ ಪಿ ಸಿ ಏನ್ ಮಾಡ್ತಾನ, ಒಬ್ಬ ಲೇಡಿ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿಯನ್ನು ಕರೆಸ್ತಾನ. ಕರೆಸಿ ನೀವೊಂದು ಹೇಳಿಕೆ ಕೊಡಮ್ಮ, ಆ ಹೇಳಿಕೆ ಅನುಸಾರವಾಗಿ ಈ ನನ್ನ ಮಗನಿಗೆ ಒನ್ ಸಿಕ್ಸ್ಟಿ ಫೈವ್ ಹಾಕಿ ಜೆಸಿಬಿ ಮಾಡಮಿ, ಆಗ ನಮ್ಮ ಪೊಲೀಸರದು ಏನದ ಏನು ಗೊತ್ತಾಗ್ತದ ಅಂತೇಳಿ ಇವರು ನನಗೆ ಟಾರ್ಚರ್ ಮಾಡ್ಯಾರ. ಇದೆಲ್ಲ ಆದ ನಂತರ ಠಾಣಾಧಿಕಾರಿ ಮಂಜೇಗೌಡ ನನಗೆ ಹೇಳ್ತಾನ, ನನ್ನ ಮಗನೇ ಇಲ್ಲಿ ನಡೆದಂತ ಇನ್ಸಿಡೆಂಟ್ ಅನ್ನು ಎಸ್ ಪಿ ಸಾಹೇಬ್ರ ಗಮನಕ್ಕೆ ತಂದ್ರೆ ನಿನಗೆ ಮರ್ಡರ್ ಮಾಡಿಸ್ತೀನಿ ಮಗನೇ ಅಂತ ಹೇಳ. ನನ್ನ ಜೀವನಕ್ಕೆ ಏನಾದರೂ ಆ ತೊಂದರೆ ಆದ್ರೆ ಆ ಟೌನ್ ಅಧಿಕ ಟೌನ್ ಠಾಣಾಧಿಕಾರಿ ಮಂಜೇಗೌಡನೇ ಇದಕ್ಕೆ ಕಾರಣ. ಇದು ಇದು ಅಷ್ಟಕ್ಕೆ ಬಿಡಬಾರ್ದು. ನಾನು ನಿನ್ನೆ ಆ ಉ- ಆರಕ್ಷಕ ವೃತ್ತ ನಿರೀಕ್ಷಕ ಯಾದಗಿರ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಇದು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, C C camera C C C C footage enquiry ಮಾಡಬೇಕು. ನಾನೇ ನಾನೇ ನಾಳೆ ಬೆಂಗಳೂರಿಗೆ ಹೋಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಜುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕು ಈ ವಿಷಯಕ್ಕೆ. ಒಬ್ಬ ಮರ್ಯಾದಸ್ಥನಿಗೆ ಈ ನಾಲಾಯಕ್ ಆಫೀಸರ್ಗಳು, ನಾಲಾಯಕ್ ಎಂಪ್ಲಾಯಿ ಕಲ್ತು ನನಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಇದು ಇಷ್ಟಕ್ಕೆ ಬಿಡಲ್ಲ, ಇದು ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಸತ್ಯದ ಸತ್ಯ ಹೊರಗೆ ತೆಗಿಬೇಕು, ನನಗೆ ನ್ಯಾಯ ಕೊಡಿಸ್ಬೇಕು. ಪ್ರಜಾಪ್ರಭುತ್ವಕ್ಕೆ, ನಮ್ಮ ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕು. ಇದು ನಮ್ಮ ಗುಲ್ಬರ್ಗಾದ I G P ಸಾಹೇಬರೆಲ್ಲ, I B I G P ಸಾಹೇಬರಲ್ಲಿ ಮತ್ತು ಯಾದಗಿರಿ ಎಸ್ ಪಿ ಸಾಹೇಬರಲ್ಲಿ ನಾನು ಮನವರಿಕೆ ಮಾಡ್ಕೊಳ್ತೀನಿ. ಪ್ರಜಾಪ್ರಭುತ್ವಕ್ಕೆ ತಾವು ಧಕ್ಕೆ ಬರ್ದಂಗೆ ನೋಡ್ಕೋಬೇಕು, ಇವ್ರ ಅಧಿಕಾರಿಶಾಹಿಯನ್ನು ಡೆಮಾಲಿಷನ್ ಮಾಡಬೇಕು. ಧನ್ಯವಾದಗಳು. ಅವ್ರಿಗೆ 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 ಪವರ್ ಇಲ್ರಿ. ರಾಯಲ್ಟಿ ಇರುವಂತ ಗಾಡಿಗೆ ಅವ್ರಿಗೆ ಪವರ್ ಇಲ್ಲ. ಪವರ್ ಅದ, ಅವರು ಟ್ರಾನ್ಸ್ಪೋರ್ಟ್ ಕಮಿಟಿ ಮೆಂಬರ್ ಅದ. ಗಾಡಿ ನಂಬರ್ ಚೆಕ್ ಮಾಡ್ಬೇಕು, ರಾಯಲ್ಟಿ ನಂಬರ್ ಚೆಕ್ ಮಾಡ್ಬೇಕು, ಬಿಟ್ಬಿಡ್ಬೇಕು ಓಕೆ ಇದ್ರೆ. ಮತ್ತೆ ಈ ಆಫೀಸರ್ ಯಾಕೆ ಬಿಟ್ಟಿಲ್ಲ?
ಇವರಿಗೆ ಅಧಿಕಾರದ ಏನು ಇ- ಇವ್ರಿಗೆ ಅಂಜಿಕೆ ಅಂಬೋದಿಲ್ಲ, ಹೈಯರ್ ಆಫೀಸರ್ ಅಂಜಿಕೆ ಇಲ್ಲ. ಅಧಿಕಾರ ನಾ ಏನ್ ಮಾಡಕತ್ತೀನಿ, ನನಗೆ ಏನ್ ರೂಲ್ಸ್ ಅವ, ನನ್ನ ಸರ್ಕಾರದ ಏನ್ ಗೈಡ್ಲೈನ್ಸ್ ಅವ, ಅದನ್ನೂ ಇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಇಂಥ ಒಬ್ಬ ದುಷ್ಟ ಆಫೀಸರ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಮೇಲಧಿಕಾರಿಗಳ ಗಮನಕ್ಕೆ ತಂದ್ರಿ?
ತಂದಿನಿ ಸರ್, ಎಸ್ ಪಿ ಸಾಹೇಬ್ರ ಗಮನಕ್ಕೆ ತಂದಿನಿ ಯಾದಗಿರ, ಮತ್ತು ನಿನ್ನೆ ಆರಕ್ಷಕ ಉಪನಿರ್ದೇಶಕ ಯಾದಗಿರ ಅವರಿಗೂ ಕಂಪ್ಲೇಂಟ್ ಕೊಟ್ಟಿನಿ ಸರ್. ಇದು ಬ್ರೈನ್ ಮ್ಯಾಪಿಂಗ್ ಮಾಡಿ ಇದು ಸತ್ಯತೆ ಹೊರಗೆ ತೆಗಿರ್ಬೇಕು.
ಈಗ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ದುಡ್ಡು ಎಲ್ಲ ಹೋಯ್ತದೆ?
ಸರ್, ಅದು ಆರ್ ಟಿ ಇಲಾಖೆ ಜಮಾ ಆಗ್ಯದ ಸರ್. ಅದು ರಿಸಿಪ್ಟ್ ಕೊಟ್ಟ ಸರ್. ಅದು ಆರ್ ಟಿ ಇಲಾಖೆ ಅದು ಬೇಫುಜುಲ ಅಮೌಂಟ್ ಸರ್. ಅದು ಅದನ್ನ ಕಟ್ಟಬಾರ್ದು. ಈಗ ಈ ಆಫೀಸರ್ ಮುತುವರ್ಜಿ ವಹಿಸಿ ಅಲ್ಲಿ ಕೊಟ್ಟಿದ್ದಕ್ಕೋಸ್ಕರ ನಾನು ಕಟ್ಟಾಕ್ಬೇಕು. ಅದನ್ನ ಬಿಡಲ್ಲ ಸರ್. ಅದು ಹೈಕೋರ್ಟಿಗೆ ಪಿಟಿಷನ್ ಹಾಕ್ತೀನಿ. ಅದು ನನ್ನ ಹೋರಾಟ, ಕಾನೂನು ಹೋರಾಟ, ನಾ ಏನ್ ಮಾಡೋದ ಮಾಡ್ತೀನಿ. ಬಟ್ ಇದು ಏನದ, ಇದು ಇದು ಎವಿಡೆನ್ಸ್ ಆಗ್ಬೇಕು ಸರ್. ಇನ್ನೊಂದು ಸರ್, ಇದು ಈ ಮಾಹಿತಿ ಬಗ್ಗೆ ನಾನು ಆ, ಅದು ಆ, ಬೆಂಗಳೂರಿನ ಒಂದು ಇದು ಅದ ಸರ್. ಇದು ಪೊಲೀ ಏನ್ರ ಹಿಂಗ ತಪ್ಪಾಗ್ತಾವಲ್ಲ ಸರ್, ಇದಕ್ಕೆಲ್ಲ ಒಂದು ಇದು ಅದ ಸರ್. ಆ, ಪೊಲೀಸ್ ಇಲಾಖೆಯಲ್ಲಿ ಆದಂತ ಏನೋ ಆ, ಪೊಲೀಸ್ ಇಲಾಖೆಯಲ್ಲಿ ಚಿತ್ರಹಿಂಸೆ ಆದಂತ ಬೆಂಗಳೂರಲ್ಲಿ ಒಂದ್ ರಾಜ್ಯ ಪೊಲೀಸ್ ಆಯೋಗ ಏನೋ ಒಂದು ಇದು ಅದ ಸರ್. ಅದು ನಾ ಹೇಳ್ತೀನಿ ಸರ್ ನಿಮ್ಗೆ. ಅದು ದೂರುಗಳ ಪ್ರಾಧಿಕಾರಕ್ಕೂ ನಾನು ಆ, ಇದಕ್ಕ ಮಾಹಿತಿ ಕೊಟ್ಟಿನಿ ಸರ್. ಅದಕ್ಕೆ ಇದು ಬಹಳಷ್ಟು ತಮ್ಮ ತಾವು ಸ್ವಲ್ಪ ಜರ ಇದಕ್ಕೆ ಇದು ಮಾಡ್ಬೇಕಾಗಿ ಕೋರಿಕೆ ಸರ್.
ಒತ್ತಾಯ ಏನ್ರಿ ಅಂದ್ರ?
ಏನಿಲ್ಲ ಸರ್, ಆ ಆಫೀಸರ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಆ ಆಫೀಸರ್ ವಜಾ ಮಾಡ್ಬೇಕು ಮತ್ತು ಆ ಎರಡು ಪಿ ಸಿಗಳು ವಜಾ ಮಾಡ್ಬೇಕು. ಇಲ್ಲಾಂದ್ರೆ ಸರ್, ಇವರು ಕಾನೂನು ಸುವ್ಯವಸ್ಥೆ ಕಾಪಾಡೋರೇ ಇವರೇ. ಇವರೇ ಸುವ್ಯವಸ್ಥೆ ಕಾ ಬೆಲೆ ಇಲ್ದಂಗ್ ಮಾಡ್ಯಾರ.
ಈ ಸುಳೆ ಕಾನೂನು.
ಒಂದು ಈ ತಮ್ಮ ಮೀಡಿಯಾ ಮುಖಾಂತರ ನನ್ನ ಹೇಳಿಕೆ, ಈ ಎಲ್ಲಾ ಟಿಪ್ಪರ್ ಮಾಲೀಕರಲ್ಲಿ, ಟ್ರಾನ್ಸ್ಪೋರ್ಟ್ ಮರಳು ಸಾಗಾಟಣೆ ಮಾಲೀಕ್ ಮಾಡುವ ಮಾಲೀಕರಲ್ಲಿ ನನ್ನ ವಿನಂತಿ, ನೀವುಗಳನ್ನು ನೀವುಗಳು ರಾಯಲ್ಟಿ ತಗೊಂಡು ಟ್ರಾನ್ಸ್ಪೋರ್ಟೇಶನ್ ಮಾಡೋರಿಗೆ ಈ ತರ ಆ ಈ ತರ ಒಂದು ಪನಿಷ್ಮೆಂಟ್ ಆದ್ರೆ ನನ್ನೊಂದು ರಿಕ್ವೆಸ್ಟ್ ಅದ, ತಾವು ಸುಮ್ ಕೊಡ್ಬೇಡ್ರಿ. ಜಿಲ್ಲೆ I S I P S officer ಹತ್ರ ಹೋಗ್ರಿ. ನಾವು ಅಬ- ಅದು I S ಮತ್ತು I P S ಎರಡು ಇದು ಇಂಥ ವರ್ಗಗಳು ಅದಾವ. ಒಂದು ಬಡವರಿಗೆ ನ್ಯಾಯ ಇದಕ್ಕೆಲ್ಲ ಕೊಡೋದೇ ಅವ್ರದ್ದು ಅವ್ರದ್ದು ಇದು ಅದ. ನಮ್ಮ ಭಾರತ ಸರ್ಕಾರದ ಎರಡು ಕಣ್ಣಿದ್ದಂಗ ಅವ್ರ ಹತ್ರ ನಾವು ಹೋಗ್ಬೇಕು. ನಮ್ದು ಏನಾದ್ರೆ ಕುಂದು ಕೊರತೆ ಕರ್ ತಗೊಂಡು ಅವರು ಅದಕ್ಕೆ ಫಾಲೋ ಮಾಡ್ತಾರ. ನಾವು ನಮ್ಮ ಹಿರಿಯ ಅಧಿಕಾರಿಗೆ ತೋರಿಸಿಲ್ಲ ಅಂದ್ರೆ ಇವರು ತಂತ್ರ ಕುತಂತ್ರ ಅವ್ರಿಗೆ ಹೆಂಗ್ ಗೊತ್ತಾಗಬೇಕು? ಅದಕ್ಕೆ ನಾನು ಇದು ಟ್ರಾನ್ಸ್ಪೋರ್ಟೇಶನ್ ಮಾಡುವಂತ ಒಂದು ನನ್ನ ಗೆಳೆಯರಿಗೆ ಒಂದು ನಂದು ಒಂದು ವಿನಂತಿ ಅದ. ನಿಮಗೂ ಏನ್ರ ನನ್ನಂಗ ಏನ್ರ ತಪ್ಪೈತಂದ್ರೆ ಆ ಜಿಲ್ಲೆಯ ಹಿರಿಯ ಅಧಿಕಾರಿಗಳ ಹತ್ರ ಗಮನ ತಗೊಂಬರ್ರಿ ಈ ವಿಷಯ. ಆದ್ರೆ ಸ್ವಲ್ಪ ಎವರೆನ್ಸ್ ಆಗ್ತಾರ. ಇದು ಎಲ್ಲ ತಾವು ನಮ್ಮ ಗೆ- ನಮ್ಮ ಗೆಳೆಯರೆಲ್ಲ ಮಾಡ್ತಾ ಇಲ್ಲ ಇಂಥ ಕೆಲಸ ಮಾಡ್ಬೇಕಾಗಿ ನಂಗೆ ನನ್ಗ ನನ್ನ ಒಂದು ರಿಕ್ವೆಸ್ಟ್ ಅದ ಅವ್ರ ಹತ್ರ. ಮೊಹಮ್ಮದ್ ಹನೀಫ್.